ನಾನಿಲ್ಲಿ ಮೂವತ್ತ್ಮೂರರಿಂದ ಮೂವತ್ತೈದರವರೆಗೆ ಎದೆ ಸುತ್ತಳತೆ ಇರುವವರಿಗೆ ಬ್ಲೌಸ್ ಕಟ್ಟಿಂಗನ್ನು ಹೇಳ್ತಾ ಇದ್ದೇನೆ. ನಾನಿಲ್ಲಿ ಎದೆ ಸುತ್ತಳತೆಯನ್ನು ಫೋಲ್ಡಿಂಗಲ್ಲಿ ಹನ್ನೊಂದು ಇಂಚಿಗೆ ಈ ರೀತಿ ಮಡಚ್ಕೊಳ್ತಾ ಇದ್ದೇನೆ. ಬಟ್ಟೆ ಫೋಲ್ಡಿಂಗನ್ನು ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಫೋಲ್ಡಿಂಗನ್ನು ಮಾಡ್ಕೊಳ್ಳಿ. ಈ ರೀತಿಯಾಗಿ ಫೋಲ್ಡಿಂಗ್ ಹನ್ನೊಂದು ಇಂಚಿಗೆ ಮಾಡ್ಕೊಳ್ಳಿ. ಎದೆ ಸುತ್ತಳತೆ ಹನ್ನೊಂದು ಇಂಚ್. ಆನಂತರ ಇದು ಮುಂಭಾಗ ಕಟ್ ಮಾಡ್ಕೊಳ್ತಾ ಇದ್ದೇನೆ ನಾನಿಲ್ಲಿ. ಉದ್ದವನ್ನು ಹದಿನಾರು ಇಂಚ್ ತೆಗೆದುಕೊಳ್ತಾ ಇದ್ದೇನೆ. ಮುಂಭಾಗದ ಉದ್ದ ಹದಿನಾರು ಇಂಚ್. ಆನಂತರ ಈ ರೀತಿಯಾಗಿ ಒಂದು ಲೈನನ್ನು ಹಾಕ್ಕೊಳ್ಳಿ. ಇಲ್ಲಿ ಭುಜದ ಅಗಲವನ್ನು ಐದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೇನೆ ನಾನಿಲ್ಲಿ. ಆನಂತರ ಬಗಲಿನ ಉದ್ದ ಆರು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಇಲ್ಲಿ ಕೊರಳಿನ ಅಗಲ ಎರಡು ಇಂಚ್ ತೆಗೆದುಕೊಳ್ತಾ ಇದ್ದೇನೆ. ಆನಂತರ ಕೊರಳಿನ ಮುಂಭಾಗದ ಕೊರಳಿನ ಉದ್ದ ಎಂಟು ಇಂಚ್ ಉದ್ದವನ್ನು ತೆಗೆದುಕೊಳ್ತಾ ಇದ್ದೇನೆ. ಈ ರೀತಿ ಎರಡು ಇಂಚ್ ಇಲ್ಲಿ ಕೂಡ, ಇಲ್ಲಿ ಕೆಳಗಡೆ ಎರಡೂವರೆ ಇಂಚ್ ಇಟ್ಕೊಳ್ಳಿ. ಎರಡೂವರೆ ಇಂಚ್ ಮತ್ತು ಮೇಲೆ ಎರಡು ಇಂಚಿಗೆ ಈ ರೀತಿ ಒಂದು ಲೈನನ್ನು ಹಾಕ್ಕೊಳ್ಳಿ. ಈಗ ಬಗಲಿನ ಶೇಪ್ ಹಾಕಲು ಈಸಿ ಆಗುತ್ತದೆ. ಈ ರೀತಿ ಮಾರ್ಕನ್ನು ಕೂಡಿಸ್ಕೊಳ್ಳಿ. ಈ ರೀತಿ ಆದ ನಂತರ ಈಗ ಇಲ್ಲಿಂದ ಬಗಲಿನ ಶೇಪ್ಗಾಗಿ ಒಂದು ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಬಗಲಿನ ಶೇಪನ್ನು ಹಾಕ್ಕೊಳ್ಳಿ ಒಂದು ಇಂಚಿಗೆ. ಇಲ್ಲಿ ಕಾಲು ಇಂಚಿನಷ್ಟು ಭುಜ ಇಳಿಕೆಗೆ ಮಾರ್ಕ್ ಮಾಡ್ಕೊಂಡಿದ್ದೇನೆ ಈ ರೀತಿಯಾಗಿ. ಆನಂತರ ಇಲ್ಲಿ ಕ್ರಾಸ್ ಪಟ್ಟಿ ಫೋಲ್ಡಿಂಗಲ್ಲಿ ಮೂರು ಇಂಚ್, ಫೋಲ್ಡಿಂಗಲ್ಲಿ ಮೂರುವರೆ ಇಂಚ್, ಓಪನ್ ಸೈಡ್ ಮೂರು ಇಂಚ್ ತೆಗೆದುಕೊಳ್ಳಿ ಈ ರೀತಿಯಾಗಿ. ಈಗ ಕೊರಳಿನ ರೌಂಡ್ ಶೇಪಲ್ಲಿ ಮಾರ್ಕನ್ನು ಹಾಕ್ಕೊಳ್ಳಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪನ್ನು ಹಾಕ್ಕೊಳ್ಳಿ. ಇಲ್ಲಿ ನಾನಿಲ್ಲಿ ರೌಂಡಾಗಿ ಶೇಪ್ ಹಾಕ್ಕೊಳ್ತಾ ಇದ್ದೇನೆ. ಈ ರೀತಿಯಾದ ನಂತರ ಈಗ ಇದನ್ನು ಕಟ್ ಮಾಡ್ಕೊಳ್ಳಿ. ಆನಂತರ ಬ್ಯಾಕ್ ಪಾರ್ಟನ್ನು ಮಾರ್ಕ್ ಮಾಡ್ಕೊಳ್ಳಿ, ಅಂದರೆ ಈಸಿ ಆಗುತ್ತದೆ. ಈ ರೀತಿ ಸ್ವಲ್ಪ ನಾನು ರೌಂಡ್ ನೆಕ್ಕನ್ನು ಡೀಪಾಗಿ ತಗೊಂಡು ತೆಗೆದುಕೊಂಡಿದ್ದೀನಿ ಈ ರೀತಿ.
ಮಾರ್ಕ್ ಮಾಡಿರುವುದನ್ನು ಕಟ್ ಮಾಡ್ಕೊಳ್ಳಿ. ಇದು ಮುಂಭಾಗ. ಈಗ ಭುಜ ಇಳಿಕೆಯನ್ನು ಕೂಡ ಕಟ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಕ್ರಾಸ್ ಪೀಸನ್ನು ಕಟ್ ಮಾಡಿ ಓಪನ್ ಮಾಡ್ಕೊಳ್ಳಿ. ಇದನ್ನು ಎರಡು ಪೀಸ್ ಆಗುತ್ತದೆ. ಈಗ ಫ್ರಂಟ್ ಇದನ್ನು ಕೂಡ ಓಪನ್ ಮಾಡ್ಕೊಳ್ಳಿ ಕೊರಳ ಹತ್ರ. ಈಗ ಇದು ರೆಡಿಯಾಗಿದೆ. ಆನಂತರ ಈಗ ಬ್ಯಾಕ್ ಪಾರ್ಟ್ ಬ್ಯಾಕ್ ಪಾರ್ಟನ್ನು ನಾನಿಲ್ಲಿ ಹದಿನಾಲ್ಕೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೇನೆ. ಸೇಮ್ ಅಗಲ ಹನ್ನೊಂದು ಇಂಚಿಗೆ ಮಡಚ್ಕೊಳ್ಳಿ. ಹನ್ನೊಂದು ಇಂಚಿಗೆ ಕರೆಕ್ಟಾಗಿದೆ ಇಲ್ಲ ಎಂದು ಚೆಕ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ನಾನಿಲ್ಲಿ ಬ್ಯಾಕ್ ಕೂಡ ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೇನೆ. ಬ್ಯಾಕ್ ಅಗಲ ಅಂದರೆ ಎದೆ ಸುತ್ತಳತೆ ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಉದ್ದ ಹಿಂಭಾಗದ ಉದ್ದ ಹದಿನಾಲ್ಕೂವರೆ ಇಂಚ್ ತೆಗೆದುಕೊಳ್ತಾ ಇದ್ದೇನೆ ನಾನಿಲ್ಲಿ. ಈ ರೀತಿ ಹದಿನಾಲ್ಕೂವರೆ ಇಂಚ್ ಮಾರ್ಕ್ ಮಾಡಿಕೊಂಡು ಆನಂತರ ಇದಕ್ಕೂ ಕೂಡ ಭುಜದ ಅಗಲ ಐದು ಇಂಚ್ ಭುಜದ ಅಗಲವನ್ನು ತೆಗೆದುಕೊಳ್ತಾ ಇದ್ದೇನೆ. ಬಗಲು ಆರು ಇಂಚ್ ಮಾರ್ಕ್ ಮಾಡ್ಕೊಳ್ತಾ ಇದ್ದೇನೆ. ಕೊರಳಿನ ಅಗಲ ಎರಡು ಇಂಚ್ ಇದೆ ಇದು. ಆನಂತರ ಕೊರಳಿನ ಉದ್ದವನ್ನು ನಾನಿಲ್ಲಿ ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೇನೆ. ಆನಂತರ ಇದನ್ನು ಬಗಲಿನ ಶೇಪ್ ಹಾಕ್ಕೊಳ್ಳಿ ಈ ರೀತಿಯಾಗಿ. ಈ ರೀತಿ ಬಗಲಿನ ಶೇಪನ್ನು ಹಾಕ್ಕೊಳ್ಳಿ. ಇಲ್ಲಿ ಕೊರಳಿನ ಶೇಪನ್ನು ಹಾಕೊಳ್ಳೋದಕ್ಕೋಸ್ಕರ ಈ ರೀತಿ ಮಾರ್ಕ್ ಮಾಡಿಕೊಂಡು ಇಟ್ಕೊಳ್ಳಿ. ಆನಂತರ ಭುಜ ಇಳಿಕೆಗಾಗಿ ಕಾಲು ಇಂಚಿನಷ್ಟು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಒಂದೂವರೆ ಇಂಚ್ ಅಂದರೆ ಇದಕ್ಕೆ ಅರ್ಧ ಇಂಚ್ ಜಾಸ್ತಿಯನ್ನು ತೆಗೆದುಕೊಳ್ಳಿ ಬಗಲಿನ ಶೇಪನ್ನು ಹಾಕ್ಕೊಳ್ಳೋದಕ್ಕೋಸ್ಕರ. ಈ ರೀತಿ ಆದ ನಂತರ ಈಗ ಇದನ್ನು ಕಟ್ ಮಾಡಿ ಈ ರೀತಿಯಾಗಿ.
ಬಗಲು ಈ ರೀತಿ ಕಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಭುಜ ಇಳಿಕೆಯನ್ನು ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಕೊರಳನ್ನು ಕಟ್ ಮಾಡುವುದಿಲ್ಲ, ಯಾಕಂದರೆ ಇದು ಡಿಸೈನ್ ಮಾಡೋದಕ್ಕೋಸ್ಕರ. ಆನಂತರ ಕಟ್ ಮಾಡ್ಕೊಳ್ತೇನೆ. ಈಗ ನಂತರ ಕ್ರಾಸ್ ಪೀಸ್ ಎರಡಿದೆ, ಅದಕ್ಕೆ ಇನ್ನೆರಡನ್ನು ಕಟ್ ಮಾಡ್ಕೊಳ್ಬೇಕು. ಈಗ ಎಕ್ಸ್ಟ್ರಾ ಉಳಿದಿರೋ ಬಟ್ಟೆಯಲ್ಲಿ ಕ್ರಾಸ್ ಪೀಸನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಕ್ರಾಸ್ ಪೀಸನ್ನು ನೀಟಾಗಿಟ್ಟು ಒಂದು ಪಿನ್ ಹಾಕಿ ಕಟ್ ಮಾಡ್ಕೊಳ್ಳಿ. ಅದೇ ಅಳತೆಯಲ್ಲಿ ಕೂಡ ಕ್ರಾಸ್ ಪೀಸ್ ಬರಬೇಕು. ನೀವು ಸ್ಲೀವನ್ನು ಕಟ್ ಮಾಡಿದ ನಂತರ ಕ್ರಾಸ್ ಪೀಸನ್ನು ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಇದಕ್ಕೆ ಹನ್ನೊಂದು ಇಂಚಿನ ಸ್ಲೀವನ್ನು ಕಟ್ ಮಾಡಿಕೊಂಡಿದ್ದೇನೆ. ಅದನ್ನು ಬೇರೆ ವಿಡಿಯೋದಲ್ಲಿ ಹಾಕುತ್ತೇನೆ. ಈ ರೀತಿ ನಾಲ್ಕು ಕ್ರಾಸ್ ಪೀಸನ್ನು ಕಟ್ ಮಾಡ್ಕೊಂಡಿದ್ದೇನೆ. ನಂತರ ಈಗ ಈ ಮೇನ್ ಫ್ಯಾಬ್ರಿಕನ್ನು ಯಾವ ರೀತಿ ಲೈನಿಂಗ್ ಇಟ್ಟು ಕಟ್ ಮಾಡ್ಕೊಳ್ಳೋದಂತ ಹೇಳ್ಕೊಡ್ತೇನೆ. ಇದನ್ನು ಕೂಡ ಈ ರೀತಿ ಮಡಚ್ಕೊಳ್ಳಿ. ಮಡಚ್ಕೊಂಡ ನಂತರ ಈಗ ಈ ರೀತಿ ನೀಟಾಗಿ ಬರಬೇಕದು. ಅದಾದ ನಂತರ ಈಗ ಬ್ಯಾಕ್ ಪಾರ್ಟನ್ನು ಮೊದಲು ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಇದು ಬಾರ್ಡರ್ ಇರುವುದರಿಂದ ಬ್ಯಾಕ್ ಪಾರ್ಟಿಗೆ ಬಾರ್ಡರ್ ಬರಬೇಕು. ಅದಕ್ಕಾಗಿ ನಾನಿಲ್ಲಿ ಮೇಲಿನ ಬಟ್ಟೆಯನ್ನು ಸುತ್ತಲೂ ಸ್ವಲ್ಪ ಜಾಸ್ತಿಯನ್ನು ಕಟ್ ಮಾಡ್ಕೊಳ್ತೇನೆ, ಲೈನಿಂಗ್ಗಿಂತ ಅದು ಜಾಸ್ತಿಯಾಗಿರುತ್ತದೆ. ಈ ರೀತಿಯಾಗಿ ಸುತ್ತಲೂ ಸ್ವಲ್ಪ ಜಾಸ್ತಿಯನ್ನು ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಹೊಲಿಯುವಾಗ ಹೆಚ್ಚು ಕಡಿಮೆ ಆಗುತ್ತದೆ ಬಟ್ಟೆ. ಹಾಗಾಗಿ ನೀವು ಕೂಡ ಇದೇ ರೀತಿ ಕಟ್ ಮಾಡ್ಕೊಳ್ಳಿ. ಒಂದು ಅರ್ಧ ಇಂಚ್ನಷ್ಟು ಜಾಸ್ತಿ ಬಟ್ಟೆ ಇರಲಿ ಸುತ್ತಲೂ. ಈ ರೀತಿ ಒಂದು ಪಿನ್ನನ್ನು ಹಾಕ್ಕೊಳ್ಳಿ. ಬಟ್ಟೆಯನ್ನು ಕರೆಕ್ಟ್ ಮಾಡಿ ಈ ರೀತಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳಿ.
ಈ ರೀತಿಯಾಗಿ ಅರ್ಧ ಇಂಚಿನಷ್ಟು ಜಾಸ್ತಿ ಇಲ್ಲಿ ಬಗಲಿನ ಶೇಪ್ ಹತ್ರ ಕೂಡ ಈ ರೀತಿ ಸ್ವಲ್ಪ ಜಾಸ್ತಿನೇ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಮೇಲೂ ಕೂಡ ಈ ರೀತಿಯಾಗಿ ಬರಬೇಕು. ಆನಂತರ ಈಗ ಫ್ರಂಟನ್ನು ಮುಂದಿನ ಭಾಗದಲ್ಲಿ ಕಟ್ ಮಾಡ್ಕೊಳ್ಳಿ. ಈಗ ಬ್ಯಾಕ್ ಕಟ್ ಮಾಡಿದ ಮುಂದಿನ ಪೀಸಲ್ಲಿ ಇದೇ ರೀತಿ ಇಟ್ಟು ಇದಕ್ಕೂ ಕೂಡ ಸುತ್ತಲೂ ಒಂದು ಅರ್ಧ ಇಂಚಿನಷ್ಟು ಬಿಟ್ಟು ಕಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಇದಕ್ಕೂ ಕೂಡ ಒಂದು ಪಿನ್ನನ್ನು ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡ ನಂತರ ಈಗ ಹಾಕ್ಕೊಂಡು ಈ ರೀತಿ ಬಟ್ಟೆಯನ್ನು ಸೀದಾ ಮಾಡ್ಕೊಳ್ಳಿ. ಲೈನಿಂಗ್ ಬಟ್ಟೆ ಎಲ್ಲಿ ಮುದ್ದಿಯಾಗಬಾರ್ದು. ಈಗ ಕಟ್ ಮಾಡ್ಕೊಳ್ಳಿ. ಇದನ್ನು ಕಟ್ ಮಾಡಿಕೊಂಡ ನಂತರ ಈ ಬಗಲ್ ಶೇಪ್ ಹತ್ರ ಕೂಡ ಇದಕ್ಕೂ ಕೂಡ ಅರ್ಧ ಇಂಚ್ ಜಾಸ್ತಿನೇ ಬಿಡಿ ಬಟ್ಟೆ. ಈ ರೀತಿಯಾಗಿ ಬಟ್ಟೆಯನ್ನು ಜಾಸ್ತಿ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಈಗ ಇದು ಕೂಡ ರೆಡಿಯಾಗಿದೆ. ಇದರಲ್ಲಿ ಎರಡು ಪೀಸ್ ಇದೆ, ಫ್ರಂಟ್ ಭಾಗದ್ದು, ಆನಂತರ ಇದು ಸ್ಲೀವ್ಗೆ. ಈ ರೀತಿ ಬಾರ್ಡರ್ ಸರಿಯಾಗುತ್ತದೆ ಇಲ್ಲಂದು ಸ್ಲೀವನ್ನು ಚೆಕ್ ಮಾಡಿಕೊಂಡ ನಂತರ ಕ್ರಾಸ್ ಪೀಸನ್ನು ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಹನ್ನೊಂದು ಇಂಚ್ ಸ್ಲೀವ್ ಯಾವ ರೀತಿ ಕಟ್ ಮಾಡ್ಕೊಳ್ಳೋದಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ, ಆ ವಿಡಿಯೋನ ಚೆಕ್ ಮಾಡಿ. ಈ ರೀತಿ ನನಗಿಲ್ಲಿ ಸ್ಲೀವ್ಗೆ ಬಟ್ಟೆ ಸಾಕಾಗುತ್ತದೆ. ಈ ರೀತಿ ಎಕ್ಸ್ಟ್ರಾ ಇರುವ ಬಟ್ಟೆಯನ್ನು ಇದನ್ನು ತೆಗೆದುಬಿಟ್ಟು ಈ ರೀತಿ ಇದು ಸಾಕಾಗುತ್ತದೆ. ಹಾಗಾಗಿ ಸ್ಲೀವ್ಗೆ ಬಟ್ಟೆಯನ್ನು ಕಟ್ ಮಾಡಿ ಆನಂತರ ಕ್ರಾಸ್ ಪೀಸನ್ನು ಕಟ್ ಮಾಡ್ಕೊಳ್ತೇನೆ. ಇಲ್ಲಿ ಕ್ರಾಸ್ ಪೀಸ್ ಕೂಡ ಇದೇ ರೀತಿ, ಅಂದರೆ ಎಕ್ಸ್ಟ್ರಾ ಬಟ್ಟೆ ಇಟ್ಕೋಬೇಕು. ಇದಕ್ಕೆ ಸುತ್ತಲೂ ಇಷ್ಟು ಬಟ್ಟೆಯನ್ನು ಇಟ್ಕೊಂಡು ಎರಡು ಕ್ರಾಸ್ ಪೀಸ್ ಕಟ್ ಮಾಡ್ಕೊಳ್ಳಿ. ಆನಂತರ ಇದನ್ನು ಹೊಲಿಯೋದು ಯಾವ ರೀತಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇನೆ. Thank you.